ಬಂಧಿಸುವುದಿಲ್ಲ. ತಾಮಸ, ರಜೋ, ಸಾತ್ವಿಕ ಗುಣಗಳ ಅನುಸಾರವಾಗಿ ಸಕಲವೂ ನಡೆಯುತ್ತಿದೆ. ಇದರಿಂದ ಮೋಕ್ಷ ಪ್ರದಾನವೂ ಆಗುತ್ತಿದೆ. ಇದೇ ಜೀವನದ ಶಾಸನ ಮಾರ್ಗ ದೇವಿ.
ಓಹೋ ಪ್ರಾಣೇಶ್ವರ, ಹಾಗಾದರೆ ನನ್ನನ್ನು ಈ ನಿಮ್ಮ ಹೃದಯ ಕಮಲದಿಂದ ಹೊರಗೆ ಬಿಡಿ. ನಾನು ಸಹ ನನ್ನ ಸಾತ್ವಿಕ ಗುಣಗಳನ್ನು ಸಾರ್ಥಕಪಡಿಸಿಕೊಂಡು ಬಂದು ಪುನಃ ನಿಮ್ಮ ಹೃದಯ ಮಂದಿರವನ್ನು ಸೇರುವೆನು.
ದೇವಿ, ನಿನ್ನಲ್ಲಿಯೇ ಇಂತಹ ಬಯಕೆಗಳು ಹುಟ್ಟಿದ ಮೇಲೆ ನಾನೇಕೆ ನಿನ್ನನ್ನು ಪ್ರತಿಬಂಧಿಸಲಿ?
ಸ್ವಾಮಿ,
ಇದು ನನ್ನ ಹೃದಯದಿಂದ ಹೊರಗೆ ಬಿಡುತ್ತಿದ್ದೇನೆ.
ಸ್ವಾಮಿ, ಕ್ಷಣಕಾಲ ವಿಶ್ರಮಿಸಿಕೊಳ್ಳಿ.
ದೇವಿ, ದೇವಿ, ಮೊದಲು ನಿನ್ನ ಮಾತಿನಂತೆ ನಿನ್ನ ಕರ್ತವ್ಯವನ್ನು ಮುಗಿಸಿಕೊಂಡು ಬಾ. ಆನಂತರ ನನ್ನ ಹೃದಯ ನಿನಗೆ ಸ್ಥಾನವನ್ನು ಕಲ್ಪಿಸಿಕೊಡುತ್ತೇನೆ.
ಹಾಗೆ ಆಗಲಿ ಸ್ವಾಮಿ, ಹಾಗೆ ಆಗಲಿ ಸ್ವಾಮಿ.
ನಾನು ನಿನ್ನನ್ನು ಎದುರಿಸುತ್ತೇನೆ ದೇವಿ.
ಹರಿಯ ವದನೆಯ ಬರಿಯ ಬೋಧಿತ ಮನುಜರ ಪರಿಯ ಬಿತ್ತೆ. ಹರಿಯ ವದನೆಯ ಧರ್ಮದಲ್ಲಿ ಮನುಜಗೆ ಸತ್ಯ ಧರ್ಮದಲ್ಲಿ ಮನುಜಗೆ ಸುಖ ಸಂಪದವ ಸುಖ ಸಂಪದವ ಸಿರಿಯ ದೇವಿಯ ಸಿರಿಯ ದೇವಿಯ ಪರಮ ದೇವರೇ ಸಿರಿ ತುಂಬಿದ ಹರಿವದನೆ ಶ್ರೀ ಹರಿಯ ಹೃದಯ ಸಿಂಹಾಸನವನ್ನೇ ಅಲಂಕರಿಸಿರುವ ಮಾತೆ ಶ್ರೀ ಮಹಾಲಕ್ಷ್ಮಿಗೆ ಸೂರ್ಯಪುತ್ರ ಶನೇಶ್ವರನ ಅನಂತ ಅನಂತ ಪ್ರಣಾಮಗಳು ತಾಯಿ.
ಓಹೋ, ಬರಬೇಕು ಬರಬೇಕು ಛಾಯಾಸುತ, ತ್ರಿಮೂರ್ತಿಗಳನ್ನೇ ತಟಸ್ಥಗೊಳಿಸಿದ ಮಹಾನುಭಾವ. ಬಾ ಮಗು, ಅಷ್ಟೈಶ್ವರ್ಯವುಳ್ಳ ಈ ಪೀಠವನ್ನು ಅಲಂಕರಿಸು.
ಮಾತೆ, ಅಷ್ಟೈಶ್ವರ್ಯದ ಪೀಠ ನನಗೆ ಅದಾವುದರ ಅವಶ್ಯಕತೆಯೂ ನನಗಿಲ್ಲ ತಾಯಿ. ನಾನಿಲ್ಲಿಗೆ ಬಂದಿರುವುದು ಒಂದು ವಿಚಾರವನ್ನು ಚರ್ಚಿಸಲು ಬಂದಿರುವುದು ತಾಯಿ.
ಏನು, ಒಂದು ವಿಚಾರವನ್ನು ಚರ್ಚಿಸಲು ಬಂದಿರುವಿಯಾ? ಅದೇನು ಹೇಳು ಮಗು. ನಾನು ಸಿರಿದೇವಿ, ನಿನಗೆ ಸಿರಿ ಬೇಕೆ, ಸಂಪತ್ತು ಬೇಕೆ, ಅಥವಾ ಪದವಿ ಬೇಕೆ? ಏನು ಬೇಕು ಕೇಳು ಮಗು, ಅದನ್ನು ಕೊಡಲು ನಾನು ಸಿದ್ಧಳಿರುವೆನು.
ಮಾತೆ, ಅದಾವುದರ ಅವಶ್ಯಕತೆಯೂ ನನಗಿಲ್ಲ. ಮೊದಲು ನಿಮ್ಮಿಂದ ಭಕ್ತಿಗೆ ಬಂದಿರುವುದು ಅದನ್ನು ನಿವಾರಣೆ ಮಾಡಿಕೊಟ್ಟರೆ ಸಾಕು.
ಏನು, ನನ್ನಿಂದ ನಿನ್ನ ಭಕ್ತಿಗೆ ಭಂಗ ಬಂದಿರುವುದು? ಇದೇನು ಪರಿಹಾಸ್ಯ ಮಾಡುತ್ತಿರುವೆಯಾ ರಮಿಸುತ್ತಾ?
ಪರಿಹಾಸ್ಯವೇನು ಬಂತು ತಾಯಿ? ತಾವು ಇನ್ನು ಮುಂದೆ ನೋಡದೆ, ದೂರಾಲೋಚನೆಯನ್ನು ಮಾಡದೆ ಲೋಕದ ಮಾನವರಿಗೆ ತಮ್ಮ ಕೃಪಾ ಕಟಾಕ್ಷವನ್ನು ನೀಡುತ್ತಿರುವಿರಿ. ಮಾನವರಲ್ಲಿ ಸಿರಿ ಸಂಪತ್ತು ಅಷ್ಟೈಶ್ವರ್ಯ ಉಂಟಾಗಿ ಮದೋನ್ಮತ್ತರಾಗಿ ದುರ್ಮಾರ್ಗರಾಗಿ ನಡೆಯುತ್ತಿರುವರು. ಅದು ನಿಮಗೆ ತಿಳಿಯದೇನು?
ಅದಕ್ಕೀಗ ನನ್ನಿಂದ ಏನಾಗಬೇಕಾಗಿರುವುದು?
ಮಾಡಬೇಕಾಗಿರುವುದಿಷ್ಟೇ ತಾಯಿ, ತಾವು ಕೊಟ್ಟಂತಹ ಆ ಕೃಪಾ ಕಟಾಕ್ಷವನ್ನು ಹಿಂದಕ್ಕೆ ಪಡೆದರೆ ಸಾಕು.
ಕೊಟ್ಟ ವರವನ್ನು ಹಿಂಪಡೆಯಬೇಕೆ? ಕೊಟ್ಟ ವರವನ್ನು ಹಿಂಪಡೆಯುವುದು ಪಾಮರರ ಯೋಗ್ಯತೆಗಷ್ಟೇ ಸಮನಾದದ್ದು, ನಮ್ಮಂತಹ ದೇವತೆಗಳಿಗಲ್ಲ. ಅಲ್ಲವಯ್ಯ ಶನಿರಾಜ, ಪಾಪ ಬಡ ಮಾನವರ ಮೇಲೆ ನಿನಗೇಕೆ ಇಷ್ಟೊಂದು ಕೋಪ? ಸುಮ್ಮನೆ ಅವರನ್ನು ಬಿಟ್ಟು ಬಿಡು.
ಮಾತೆ, ಬೇಡುತ್ತಿರುವವರು ಕೇಳುತ್ತಿರುವವರು ಯಾರೆಂದು ಅರ್ಥವಾಯಿತು ತಾನೇ?
ಅರ್ಥವಾಗದಷ್ಟು ಮತಿಹೀನಳೆ ಈ ಮಹಾಲಕ್ಷ್ಮಿ. ನಾನು ಯಾರೆಂಬುದು ನಿನಗೆ ಎಚ್ಚರವಿದೆ ತಾನೆ? ನಾನು ಲೋಕಮಾತೆ, ಅದು ನಿನಗೆ ತಿಳಿದಿರಲಿ.
ಹೌದೌದು, ನೀನು ಲೋಕಮಾತೆಯ ಸರಿ, ನಾನು ಒಪ್ಪಿಕೊಂಡನು. ಆದರೆ ನಾನು ಲೋಕರಕ್ಷಕರನ್ನೇ ತಲ್ಲಣಗೊಳಿಸಿರುವೆನು.
ಲೋಕಾಧಿಪತಿಗಳನ್ನು ತಲ್ಲಣಗೊಳಿಸಿದ ಮಾತ್ರಕ್ಕೆ ನೀನು ಲೋಕಾಧಿಪತಿಯಾಗಲು ಸಾಧ್ಯವೇ? ಸಾಕು ಸುಮ್ಮನಿರು ಶನಿರಾಜ.
ಮಾತೆ, ಮಿತಿ ಮೀರುತ್ತಿದೆ ನಿನ್ನ ದರ್ಪದ ನುಡಿಗಳು.
ಆ! ನನ್ನ ಮುಂದೆ ನಿಂತು ವಿನೋದ ನುಡಿಗಳನ್ನು ಮಾತನಾಡುತ್ತಿರುವೆಯಾ? ವಿನೋದ ನುಡಿಗಳನ್ನು ನಿನಗಲ್ಲ, ದರ್ಪವಿಲ್ಲದೆ ಈ ನಾನಿನ್ನ ವಿನೋದ ನುಡಿಗಳು.
ಆ!